Shimoga ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಆಸ್ತಿ ತೆರಿಗೆ ಮಾಲೀಕರು ಕಡ್ಡಾಯವಾಗಿ ಈ ಆಸ್ತಿಯನ್ನು ಪಡೆಯೋದು ಕಡ್ಡಾಯ ಆಗಿರ್ತದೆ. ಇದುವರೆಗೂ ಕೂಡ ನಮೂನೆ ಮೂರು ಅಥವಾ ಫಾರಮ್ ಎಂಟ್ರೀಸು ಅಥವಾ ಬುಕ್ ಪುಸ್ತಕಗಳಲ್ಲಿ ಏನು ಬರೆದಿದ್ರೋ ಅದು ಇನ್ನು ಮುಂದೆ ಅದು ಊರ್ಜಿತ ಆಗೋದಿಲ್ಲ. ಕಡ್ಡಾಯವಾಗಿ ಅಲ್ಲಿರುವಂಥ ಎಲ್ಲ ಅಂಶಗಳನ್ನು ಕೂಡ ಈ ಖಾತಾ ಮೂಲಕ ಪರಿವರ್ತನೆ ಮಾಡಿಕೊಳ್ಳೋದು ನಾಗರಿಕರ ಕರ್ತವ್ಯವೂ ಕೂಡ ಆಗಿರುತ್ತೆ ಮತ್ತು ಅದನ್ನು ಕಡ್ಡಾಯವಾಗಿ ನೀಡುವಂಥದ್ದು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಕರ್ತವ್ಯವೂ ಕೂಡ ಆಗಿರುತ್ತೆ. ಈಗಾಗಲೇ ಸುಮಾರು ಒಂದು ಕಾಲು ಲಕ್ಷ ಅಷ್ಟು ಸ್ವತ್ತುಗಳು ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿದ್ದು, ಅದರಲ್ಲಿ ಈಗಾಗಲೇ ಇಪ್ಪತ್ತೈದು ಸಾವಿರ ಸ್ವತ್ತುಗಳಿಗೆ ಈ ಖಾತಾಗಳನ್ನು zone one, zone two, zone three ವಲಯಗಳಲ್ಲಿ ನೀಡಲಾಗಿರುತ್ತೆ. ಈ ಸುಮಾರು ನಲವತ್ತು ಸಾವಿರ ಅಷ್ಟು ನಿ ಖಾಲಿ ನಿವೇಶನಗಳಿದ್ದು, ಉಳಿದಂಥ ಎಲ್ಲ ಕಟ್ಟಡಗಳು ಕೂಡ ಪ್ರಾಥಮಿಕವಾಗಿ ಮೊದಲ ಆದ್ಯತೆಯಾಗಿ ಈಗ ಈ ಖಾತಾವನ್ನು ಕೊಡುವಂಥ ಚಾಲನೆ ಪ್ರಕ್ರಿಯೆಯನ್ನು ನಾವು ಚುರುಕುಗೊಳಿಸ್ತಾ ಇದ್ದೇವೆ. ಈ ಖಾತಾವನ್ನು ಪಡೆಯಬೇಕಾದ್ರೆ ನಾವು ಎಲ್ಲ ಝೂನ್ ವಲಯಗಳಲ್ಲಿ ಸಂಬಂಧಪಟ್ಟ ಆಸ್ತಿ ತೆರಿಗೆ ಮಾಲೀಕರು ಸೂಕ್ತ ದಾಖಲಾತಿಗಳನ್ನು ನೀಡಿ ಪಡೆಯಬಹುದಾಗಿರುತ್ತೆ, ಅಥವಾ ಆನ್ಲೈನಲ್ಲೂ ಕೂಡ ಎಂಟ್ರಿ ಮಾಡಬಹುದಾಗಿರುತ್ತೆ, ಅಥವಾ ಈ ಖಾತಾ ಮೇಳ ಅಂತ ಮಾಡ್ತವೆ. ಪ್ರತಿಯೊಂದು ಸುಮಾರು ಈಗ ಒಂಬತ್ತು ವಾರ್ಡ್ಗಳನ್ನು ತೆಗೆದುಕೊಂಡಿದ್ದೇವೆ. ಒಂಬತ್ತು ವಾರ್ಡ್ಗಳಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ಈಗಾಗಲೇ ಅದನ್ನು ತಿಳಿಸ್ತೇವೆ ಯಾವ್ಯಾವ ವಾರ್ಡ್ನಲ್ಲಿ ಯಾವ್ಯಾವ ಸ್ಥಳ ಅಂದ್ಬಿಟ್ಟು. ಅಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೂಡ ಸುಮಾರು ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ತಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ಅಲ್ಲಿ ಇರ್ತಾರೆ. ಅಲ್ಲಿ ಬಂದು ಸಾರ್ವಜನಿಕರು ತಮ್ಮ ಆಸ್ತಿಗಳಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ನೀಡಿ ಆ ಸಾಧ್ಯವಾದರೆ ಆ ದಿನವೇ ಈ ಖಾತಾವನ್ನು ಪಡೆಯಬಹುದಾಗಿರುತ್ತೆ. ಇಲ್ಲಾಂದರೆ ನಿಗದಿತ ಒಂದು ವಾರದ ಸಮಯದಲ್ಲಿ ಎಲ್ಲ ದಾಖಲಾತಿಗಳು ಸಮರ್ಪಕವಾಗಿದ್ದರೆ ಒಂದು ವಾರದಲ್ಲಿ ಅದನ್ನು ಈ ಖಾತಾ ನೀಡುವಂಥ ಕೆಲಸಗಳನ್ನು ನಾವು ಕೂಡ ನಾವು ಮಾಡ್ತಾ ಇದ್ದೇವೆ. ಇದಲ್ಲದೆ ಪ್ರತಿ ವಲಯವಾರು ವಿನೋಬನಗರ ವಲಯದಲ್ಲಿ ಪ್ರತಿ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆ, ಅದೇ ರೀತಿ ಗೋಪಿ ಸರ್ಕಲ್ ಇರುವಂಥ ವಲಯ ಕಚೇರಿನಲ್ಲಿ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆ ಗುರುವಾರ, ಮತ್ತು ಶುಕ್ರವಾರ ಬಂದುಬಿಟ್ಟು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಪ್ರಧಾನ ವಲಯದಲ್ಲಿ ಮಧ್ಯಾಹ್ನ ಮೂರು ಗಂಟೆ ಐದು ಐದು ಗಂಟೆಗೆ ಆಯುಕ್ತರ ಖುದ್ದು ಆ ಖಾತಾ ಅದಾಲತ್ ಅಂತ ಒಂದು ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತವೆ. ಸಾರ್ವಜನಿಕರು ಯಾವುದೇ ಕಾರಣಕ್ಕೆ ಖಾತಾ ಕೊಡೋದು ವಿಳಂಬವಾಗದಲ್ಲಿ ಅಥವಾ ಟ್ಯಾಕ್ಸ್ ಫಿಕ್ಸೇಷನ್ನು ಅಥವಾ ಆಸ್ತಿಯ ಹಕ್ಕು ಬದಲಾವಣೆ ಏನಾದರೂ ಕುಂದುಕೊರತೆಗಳಿದ್ದಲ್ಲಿ, ದೂರುಗಳಿದ್ದಲ್ಲಿ, ಹಲವಾರು ಕಾರಣಗಳಿಂದ ಪಾಲಿಕೆಯಲ್ಲಿ ವಿಳಂಬ ಆಗ್ತಾ ಇದ್ದಲ್ಲಿ ಅವರು ಆ ಒಂದು ಮೂರು ಗಂಟೆಯಿಂದ ಐದು ಗಂಟೆ ಸಮಯದಲ್ಲಿ ಆ ವಲಯ ಕಚೇರಿಗಳನ್ನು ಭೇಟಿ ಮಾಡಿದರೆ ತಮ್ಮ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಅಲ್ಲೇ ಆಯುಕ್ತರು ಖುದ್ದು ಹಾಜರಿದ್ದು ಸಂಬಂಧಪಟ್ಟಂಥ R I, bill collector, R O, A R O, D C ಅವ್ರ ಜೊತೆ ಚರ್ಚಿಸಿ ಚರ್ಚೆ ಮಾಡಿ ಅಲ್ಲೇ ಆದೇಶವನ್ನು ನೀಡಿ ಖಾತಾವನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ನೆರವೇರಿಸಿಕೊಡ್ತಾ ಇದ್ದೇವೆ. ಇದಲ್ಲದೆ ಮುಂದೆ ಮನೆ ಮನೆ ಬಾಗಿಲಿಗೆ ಈ ಖಾತಾ ಅನ್ನೋ ಒಂದು ಕಾರ್ಯಕ್ರಮಗಳನ್ನು ಮುಂದೆ ಹಮ್ಮಿಕೊಳ್ತೇವೆ. ಆ ಬಗ್ಗೆ ವಿವರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನೀಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೂಡ ಕಡ್ಡಾಯವಾಗಿ ಈ ಒಂದು ಸೌಲಭ್ಯಗಳನ್ನು ಬಳಸಿಕೊಂಡು ಈ ಖಾತಾವನ್ನು ಬಳಸ್ ಪಡೆದುಕೊಂಡು ತಮ್ಮ ಆಸ್ತಿಯ ದಾಖಲಾತಿಗಳನ್ನು ಸುರಕ್ಷಿತವಾಗಿ ಸುಭದ್ರವಾಗಿ ಇಟ್ಕೊಳ್ಬೇಕಂತ ಮತ್ತೊಮ್ಮೆ ನಾನು ಎಲ್ಲರೂ ಕೂಡ ವಿನಂತಿ ಮಾಡಿಕೊಳ್ತೇನೆ. ಖಾತಾ ಒಂಬತ್ತು ಸ್ಥಳಗಳಲ್ಲಿ ಮಾಡ್ತಾ ಇದ್ದೇವೆ. ಅದು ನಿರ್ದಿಷ್ಟ ದಿನಾಂಕಗಳನ್ನು ನಾಳೆ ಅಥವಾ ನಾಡಿದ್ದು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲೂ ಮತ್ತು ವೃತ್ತಪತ್ರಿಕೆಗಳಲ್ಲೂ ಪ್ರಕಟ ಮಾಡ್ತೇವೆ. ಬಟ್ ಕೂಡ ಪಾಂಪ್ಲೆಟ್ಗಳನ್ನು ಮಾಡಿ ಹಂಚುವಂಥ ಕೆಲಸಗಳನ್ನು ಕೂಡ ಮಾಡ್ತೇವೆ. ಕಡ್ಡಾಯವಾಗಿ ಸಲ್ಲಿಸಬೇಕಾದ ದಾಖಲಾತಿಗಳು ಅಂತ ಬಂದಾಗ ಒಂದು ಅವರ ಒಂದು ಆಸ್ತಿ ತೆರಿಗೆದಾರರ ಭಾವಚಿತ್ರ, ಆಸ್ತಿಯ ಸ್ವತ್ತಿನ ಭಾವಚಿತ್ರ, ಹಿಂದೆ ಕಟ್ಟಿದಂಥ ಆಸ್ತಿ ತೆರಿಗೆ, ಪಾವತಿ ಮಾಡಿದಂಥ ತೆರಿಗೆಗಳ ವಿವರಗಳು, ಕ ಪರವಾನಗಿ ಏನಾದ್ರು ಪಡೆದಿದ್ದರೆ, ಬಿಲ್ಡಿಂಗ್ ಲೈಸೆನ್ಸ್ ಏನಾದ್ರು ಪಡೆದಿದ್ದರೆ ಅದರ ವಿವರಗಳು, ಆಸ್ತಿಯ ಮಾಲೀಕತ್ವದ ಪತ್ರ ಮತ್ತು ಸೂಕ್ತವಾದಂಥ ಅವರ ವಿಳಾಸದ, ಅಂದರೆ PAN card, ration card, voter I D card, ಈ ಥರ ಒಂದು ಗುರುತಿನ ಪತ್ರ, ಇಷ್ಟು ದಾಖಲಾತಿಗಳನ್ನು ಸಲ್ಲಿಸಿದರೆ ಸಾಕಾಗ್ತದೆ. ಹೌದು, ಈಗ ಗ್ರಾಮೀಣ ಪ್ರದೇಶಗಳಾದಂಥ ಗಾಡಿಕೊಪ್ಪ, ಮಲವಗೊಪ್ಪ, ಬ ಬೊಮ್ಮನ ಬೊಮ್ಮನ ಬೊಮ್ಮನಕಟ್ಟೆ ಮತ್ತು ಊರುಗಡೂರು, ಸೂಳೆಬೈಲು ಈ ಥರದ ಹಲವಾರು ಪ್ರದೇಶಗಳಲ್ಲಿ ತುಂಬ ನಗರಸಭೆ ವಿಸ್ತಾರಗೊಂಡು ಕಾರ್ಪೊರೇಷನ್ ಆದಾಗ, ಕಾರ್ಪೊರೇಷನ್ ಪರಿಧಿ ವಿಸ್ತಾರ ಆದಾಗ ಹಲವಾರು ಗ್ರಾಮಾಂತರ ಪ್ರದೇಶದ ಸ್ವತ್ತುಗಳು ಇದುವರೆಗೂ ಕೂಡ ಈ ಖಾತಾ ಆಗಿಲ್ಲ. ಬಹಳ ಮುಖ್ಯವಾಗಿ ಅಲ್ಲಿರುವಂಥ ಆಸ್ತಿಗಳ ಅಳತೆ ದಾಖಲಾಗಿಲ್ಲ. ಹಾಗಾಗಿ ಪ್ರತಿಯೊಂದು ಆ ಆ ಒಂದು ಮಂಡಳ ಪಂಚಾಯತ್ ಹಸ್ತಾಂತರ ಖಾತಾ ಅಂತ ಏನು ಕರಿತೀವಿ ನಾವು, ಅದಕ್ಕೂ ಕೂಡ ಕಡ್ಡಾಯವಾಗಿ ಈ ಆಸ್ತಿ ಕೊಡಲಿಕ್ಕೆ ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ಸಾರ್ವಜನಿಕರು ಆ ಒಂದು ಪ್ರದೇಶಗಳಿಗೂ ಕೂಡ ಸ್ವಲ್ಪ ದಾಖಲಾತಿಗಳನ್ನು ಕೊಟ್ಟು ಸಾಧ್ಯವಾದಷ್ಟು ಕೂಡ ಅಳತೆ ಮಹಜರ್ ಮಾಡೋದು ಈ ರೀತಿ ಮತ್ತು ದಾಖಲೀಕರಣ ಮತ್ತು ಪ್ರಕ್ರಿಯೆಯನ್ನು ಕೂಡ ಸ್ವಲ್ಪ ಸರಳೀಗೊಳಿಸಿ ಜನಸ್ನೇಹಿಯಾಗಿ ಜನಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಲಿಕ್ಕೆ ಎಲ್ಲ ಥರದ ಕ್ರಮಗಳನ್ನು ಕಾರ್ಪೊರೇಷನ್ ತೆಗೆದುಕೊಂಡಿದ್ದೇವೆ.